ನಮ್ ಜನಗಳ ಮನ ಚಲೋ ಐತಿ. ಖಾಲಿ ಇದ್ದಾಗ ಮನ್ಯಾಗ ಕೂತ್ ಏನ್ ಮಾಡೋದೈತಿ? ಒಂದೇ ಒಂದ್ಸಲ ಥಿಯೇಟರ್ ಬಂದ್ ನೋಡ್ರಿ, ನಮ್ ಉತ್ತರ ಕರ್ನಾಟಕ ಪಪ್ಪಿ ಗಿಚ್ಚ ಐತಿ.
ಆಯ್ತು, ಚೆನ್ನಾಗಿತ್ತು.
ಆಕ್ಚುಲಿ ಪಪ್ಪಿ ಚೆನ್ನಾಗಿದೆ. ಆಮೇಲೆ ಎರಡು ಹುಡುಗರು ಇದಾರಲ್ಲ, ಅವ್ರು ತುಂಬಾ ಚೆನ್ನಾಗಿದೆ.
ಒಂದು ಒಳ್ಳೆ ಪ್ರಯತ್ನ, ಎಲ್ಲ ಬಂದು ನೋಡ್ಬಿಟ್ಟು ಸಪೋರ್ಟ್ ಮಾಡಿ, ಒಂದು ಒಳ್ಳೆ ಒಳ್ಳೆ ಮೆಸೇಜ್ ಕೊಡೋ ಸಿನಿಮಾ.
ಹೌದಾ, ಶ್ರೀ ವಿಜಯ ಕವರೇಜ್ ಮಾರ್ಗದಲ್ಲಿ ತಿರುಗನ್ನಡ ನಾಡು ಅಂತೇಳಿ, ಅದರಲ್ಲಿ ಕೊಪ್ಪಳನು ಕೂಡ ಒಂದು ಅಂತ ಅದ್ಭುತವಾದ ಭಾಷೆ ತಗೊಂಡಾರ. ತುಂಬಾ ಚೆನ್ನಾಗಿದೆ ಮೂವಿ, ಎಲ್ಲರೂ ಬಂದು ದಯವಿಟ್ಟು ನೋಡ್ರಿ.
ಚೆನ್ನಾಗಿದೆ ಸರ್ ಮೂವಿ ಎಲ್ಲ. ನಾವು ಕೊಪ್ಪಳದವರು, ನಮ್ಮ ಕಲಾವಿದರು, ನಮ್ದು ಬೆಂಬಲ ಯಾವಾಗ ಯಾವಾಗಲೂ ಇರುತ್ತೆ. ಅದೇ ಥರ ನೀವು ಸಪೋರ್ಟ್ ಮಾಡಿ.
ಯಾಕಂದ್ರೆ ಇದ್ರೊಳಗೆ ಇವ್ರು ಎರಡು ಸಣ್ಣ ಹುಡುಗರು ಸತ್ಯಕ್ಕೆ ಅಷ್ಟು ಚಂದ ಆ್ಯಕ್ಟಿಂಗ್ ಮಾಡ್ಯಾರ. ಅಲ್ಲಿ ಇದು ಇದು ಬರೀ ಪಿಕ್ಚರ್ ಅನ್ನೋದು ಹಂಗಲ್ಲ, ಅಲ್ಲಿ ಒಂದು ಮಂದಿ ಭಾವನೆಗಳನ್ನು ತೋರಿಸಿದ್ದೈತಿ. ಎಲ್ಲರೂ ಒಂದ್ಸರಿ ನೋಡಿದ್ರೆ ಇದು ಭಾಳ ಅವ್ರಿಗೆ ಬೆಳೆಸಿದಂಥ ಇದಾಗತ್ತೆ. ಈ ಮಕ್ಕಳಿಗೆ ಭಾಳ ಮುಂದಿನ ಫ್ಯೂಚರ್ನಲ್ಲಿ ಚಲೋ ಆಗತ್ತೆ, ಒಳ್ಳೇದಾಗತ್ತೆ.
ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಭಾಳ ಓಡ್ತದೆ ಪಿಕ್ಚರ್, ಭಾಳ ಚೆನ್ನಾಗಿದೆ. ಈಗಿನ ಮಾಡಲ್ ಭಾಳ ಚೆನ್ನಾಗಿ ತೊಗೊಂಡಿದ್ದಾರೆ. ನಾಯಿನ ಭಾಳ ಚೆನ್ನಾಗಿ ಮಾಡಿದೆ, ಹುಡುಗ ಚೆನ್ನಾಗಿ, ಆ ರೆಕಾರ್ಡ್ ಅಂತೂ ಭಾಳ ಚೆನ್ನಾಗಿದೆ. ಎರಡು ಸಲ ಕೇಳಿದ್ರು ಬೇಜಾರಾಗೋದಿಲ್ಲ, ಅಷ್ಟು ಒಳ್ಳೆಯ ಪಿಕ್ಚರ್.
ಸೊ ಅನಿಮಲ್ಸ್ ಎಲ್ಲ ಹೇಗೆ ನೋಡ್ಕೋಬೇಕು, ಸೊ ಏನಂದರೆ ಲೈಕ್ ಈಗ ಪೂರ್ ಫ್ಯಾಮಿಲೀಸ್ ಎಲ್ಲ ಹೇಗಿದ್ರೆ ಅವ್ರು ಹೇಗೆ ಔಟ್ಸೈಡಿಂದ ಬಂದು ಇಲ್ಲಿ ಹೇಗೆ ನಾವು ವರ್ಕ್ ಮಾಡ್ತೀವಿ, ಸೊ ಆ ವರ್ಕ್ ಏನಾದರೂ ಇದಾದಾಗ ಮತ್ತೆ ನಾವು ಹೋದಾಗ ಸೊ ಒಂದು ಅನಿಮಲ್ಸ್ ಅಟ್ಯಾಚ್ಮೆಂಟ್ ಹೇಗಿದೆ ಅನ್ನೋದು ಚೆನ್ನಾಗಿದೆ, ಇಷ್ಟ ಆಯ್ತು.
ಅಂದ್ರೆ ಭಾಳ ಚಲೋ ಇತ್ತು. It shows ಸಿಟಿಯವರಾಗಲಿ ಹಳ್ಳಿಯವರಾಗಲಿ ಎಲ್ಲರೂ ಪಪ್ಪಿಗೆ ಅಫೆಕ್ಷನ್ ತೋರಿಸ್ತಾರ, ಅಷ್ಟು ಲೈಕ್ ಮಾಡ್ತಾರ. ಇದು ಯಾರ ಲೈಫ್ನಾಗ ಬರುತ್ತೋ ಒಟ್ಟ ಬೋರಿಂಗ್ ಇರಲ್ಲ. ಇದ್ರ ಜೊತೆ ಟೈಮ್ ಹೆಂಗೆ ಕಳಿತೈತಿ ನಮಗೆ ಗೊತ್ತೇ ಆಗಲ್ಲ.
ಸಿನಿಮಾ ನೋಡೋದ್ರ ಜೊತೆ ಪಪ್ಪಿನೂ ಕರ್ಕೊಂಡ್ ಬಂದಿದ್ದೀರಾ?
ಹಾಂ, ಇದಾದ್ರ ಬೇಬಿ ಮೂವಿ ಏನು ಮಾಡೈತಲ್ಲ, ಅದ್ರ ಬೇಬಿ ಇದು.
ಬೇಜಾರಾಗೋದಿಲ್ಲ, ಎವ್ರಿ ಮೂಮೆಂಟು ಎಂಜಾಯ್ ಮಾಡುವಂಥದ್ದಿದೆ, ನೋಡುವಂಥದ್ದಿದೆ, ಟಚಿಂಗ್ ಇದೆ. ಸೊ ಎಲ್ಲರೂ ನೋಡಿ ಮಿಸ್ ಮಾಡಬೇಡಿ. ಹೌದು, ಎಲ್ಲ ಚೆನ್ನಾಗಿದೆ. ಇದಾಗ ಏನೂ ಚೆನ್ನಾಗಿಲ್ಲ ಅನ್ನೋದು ಏನೂ ಇಲ್ಲೇ ಇಲ್ಲ. ಎಲ್ಲ ಪ್ರತಿಯೊಂದು ಇದ್ರ ಸೀನ್ ಚೆನ್ನಾಗಿದೆ, ಎಂಜಾಯ್ ಮಾಡ್ಬೋದು, ತುಂಬ ಚೆನ್ನಾಗಿದೆ. ಎಲ್ಲರೂ ನೋಡಿ ಅಂತ ಹೇಳೋದು.
ಸೂಪರ್ ಆಗಿದೆ.
ನಮ್ಮ ಉತ್ತರ ಕರ್ನಾಟಕ ಸಿನಿಮಾ ಅಂದ್ರೆ ಎಲ್ಲ ಕಡೆ
ನಮ್ಮ ಜನ, ನಮ್ಮ ಭಾಷೆ, ಉತ್ತರ ಕರ್ನಾಟಕ ಭಾಷೆ.
Actually first half full comedy ಇದೆ. ಉತ್ತರ ಕರ್ನಾಟಕ ಭಾಷೆ ಇಬ್ಬರು ಹುಡುಗರು ಎಷ್ಟು ಚೆನ್ನಾಗಿ ಕ್ಯಾರಿ ಮಾಡ್ತಾರೆ. ಸೆಕೆಂಡ್ ಹಾಫ್ ಎಲ್ಲ ನಾವೆಲ್ಲ ಹುಬ್ಳಿ,
ನಾವೆಲ್ಲ ಉತ್ತರ ಕರ್ನಾಟಕ, ಹುಬ್ಳಿ ಗದಗ, ಗಜೇಂದ್ರಗಢ.
ಹುಬ್ಳಿ ಹುಬ್ಳಿ
ಆ ಕಮರ್ಷಿಯಲ್ ಫಿಲಮ್ಗಳಿಗೆ ಹೋಗಿ ಹೊಡೆದಾಟ ಬಡ್ದಾಟ, ಹೀರೋ ಹೀರೋಯಿನ್ನು ನಾನ್ ಸೆನ್ಸು, ಅದಕ್ಕಿಂತ ಒಂದು ಒಳ್ಳೆ ಪ್ರಯತ್ನ. ಮಾನವೀಯತೆ, ಮನುಷ್ಯ ಪ್ರಾಣಿಗಳ ಸಂಬಂಧದ ಬಗ್ಗೆ ಒಂದು ಒಳ್ಳೆ ಸೆನ್ಸಿಟಿವ್ ಇಶ್ಯೂ ತುಂಬ ಚೆನ್ನಾಗಿತ್ತು. I very happy. ಗುಂಡ ಮತ್ತು ನಾನು ನೋಡಿದ್ಮೇಲೆ ನೆಕ್ಸ್ಟು ಈ ಒಳ್ಳೆ ಪ್ರಯತ್ನ ಇದು. ಇಲ್ಲ, ಇನ್ನೂ ಸ್ವಲ್ಪ ಪಳಗಬೇಕು, ಬಟ್ ಅದನ್ನು ನಾವು ಗಮನಿಸಬೇಕಾದ ಅಂಶ ಇಲ್ಲ. ಏನಕ್ಕೆ ಇಲ್ಲಿ ಸಬ್ಜೆಕ್ಟ್ ಅಷ್ಟೇ ಮುಖ್ಯ.
ಹುಡುಗರದ್ದು ಆ್ಯಕ್ಟಿಂಗ್ ಬಗ್ಗೆ ನಾವು ಕಮೆಂಟ್ ಮಾಡೋಕ್ಕಾಗಲ್ಲ, ಚಿಕ್ಕ ಹುಡುಗರಿನ್ನ, ಬಟ್ ಡೈಲಾಗ್ ಡೆಲಿವರಿ ತುಂಬ ಚೆನ್ನಾಗಿದೆ.
ಏನಿದೆ ಇದು ನಮ್ಮ ಉತ್ತರ ಕರ್ನಾಟಕ ಶೈಲಿಯ ಬಹಳ ಸೊಗಡಿನ ಭಾಷೆ. ಸೊ ಇದರಲ್ಲಿ ನಮ್ಮ ಪಪ್ಪಿ ಅಂದ್ರೆ ಪೆಟ್ ನಾಯಿ ಏನಿದೆಯಲ್ಲ, ಆ ಸ್ಟೋರಿ ಬಹಳ ಚೆನ್ನಾಗಿದೆ, ಮೂಡಿ ಬಂದಿದೆ. ಸೊ ಸಾಂಗ್ ಅಂತೂ ಕಾಲ ಕೆಟ್ಟೈತೆ ಅಂತ ಸಾಂಗ್ ಬಹಳ ಫೇಮಸ್ ಆಗಿದೆ. ಸೊ ಎಲ್ರಿಗೂ ಏನಂತಂದ್ರೆ ಈ ಮೂವಿ ನೋಡಿ, ಉತ್ತರ ಕರ್ನಾಟಕ ಮೂವಿ ಎಲ್ಲರೂ ಪ್ರೋತ್ಸಾಹಿಸಿ. ಸೊ ಇನ್ನೂ ಭಾಳ ಹೆಂಗೆ ಸೆಂಟಿಮೆಂಟ್, ಎಂಡಿಂಗಲ್ಲಿ ಎಲ್ಲರೂ ಹಂಡ್ರೆಡ್ ಪರ್ಸೆಂಟ್ ಕಣ್ಣಲ್ಲಿ ನೀರು ಬರುತ್ತೆ. ಸೊ ಭಾಳ comedy and emotion movie. So ಎಲ್ಲರೂ ಪ್ಲೀಸ್ ವಾಚ್ ಪಪ್ಪಿ.
ಹಾ, ಇದು ಎಲ್ಲರೂ ಮನುಷ್ಯನ ಮಾನಸಿಕ ಮನಸ್ಥಿತಿಯ ಬಗ್ಗೆ ಇದೆ. ಹಣಕ್ಕೆ ಬೆಲೆ ಇರಲ್ಲ ಇದರಲ್ಲಿ. ಮನುಷ್ಯತ್ವಕ್ಕೆ ಹೆಚ್ಚಿನ ಒತ್ತನ್ನು ಕೊಟ್ಟಿದ್ದಾರೆ. ಮುಗ್ಧ ಮನಸ್ಸುಗಳ ಜೀವನ ಹೇಗಿರುತ್ತೆ ಅನ್ನೋದನ್ನ ಅತಿ ಚೆನ್ನಾಗಿ ಅವರು ನಿರೂಪಣೆ ಮಾಡಿದ್ದಾರೆ. ಹಾಡು ಪ್ರತಿಯೊಬ್ಬರಿಗೂ, ಪ್ರತಿಯೊಬ್ಬ ಮನುಷ್ಯನಿಗೂ ಈ ಹಾಡು ಅನ್ವಯಿಸುತ್ತೆ. ನಮ್ಮ ಜೀವನ ಶೈಲಿ ಹೇಗಿತ್ತು ಮೊದಲು, ಇವಾಗ ಹೇಗಿದೆ, ಪ್ರತಿಯೊಂದು ಅಣು ಅಣುವನ್ನು ಅವರು ವ್ಯಕ್ತಪಡಿಸಿದ್ದಾರೆ. ತುಂಬಾ ಚೆನ್ನಾಗಿದೆ ಇದು. ಎಲ್ಲರೂ ಪ್ರೋತ್ಸಾಹ ಕೊಡಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ.
ಇದ ಫಸ್ಟ್ನೇ ಇಟ್ರಿ ನಾವು ನೋಡಿದ ಸಿನಿಮಾನ.
ಥಿಯೇಟರ್ ಯಾವ್ದು ನೋಡೇ ಇಲ್ವಾ ಇದಕ್ಕೆ?
ಯಾವಾಗ ನೋಡಿಲ್ಲ, ಥಿಯೇಟ್ರ್ ನೋಡಿಲ್ಲ, ನಮ್ದು ಯಾವ ಸಿನಿಮಾನು ನೋಡಿಲ್ಲ.
ಥಿಯೇಟರ್ ಚೆನ್ನಾಗಿದೆ?
ನಾವ ಸಿನಿಮಾ ಮಾಡಿ ನಾವ ನಮ್ಮ ಸಿನಿಮಾನ ಮಾಡಿ ನಮ್ಮ ಸಿನಿಮಾನ ನಾವ ನೋಡಿವ್ರಿ.
ಆಕ್ಟ್ ಮಾಡ್ಬೇಕಾದ್ರೆ ಹೆಂಗ ಅನಿಸ್ತಿತ್ತು ನಿನಗೆ?
ನಮಗೆ ತುಂಬ ಇದು ಭಯ ಆಕತ್ರಿ. ಫಸ್ಟ್ ನೈಟ್ ಬಂದಾಗ ಇದು ಕ್ಯಾಮ್ರಾ ಮುಂದೆ ಎಲ್ಲಿ ಬೆಂಗಳೂರಿಗೆ ಪಂಗ್ಳೂರಿಗೆ ಒಟ್ಟ ಬಂದಿದ್ದಲ್ಲ, ಅದಕ್ಕೆ ತುಂಬ ಭಯ ಆಕತ್ತು. ಹಂಗ ಬರ್ತಾ ಬರ್ತಾ ಮಾಡ್ಕೊಂತ ಬಂದ್ವಿ. ಅವಲ್ಲಿದ್ದ ಈಗ ಒಟ್ಟ ಅದ್ರಲ್ರಿ.
ಎಷ್ಟು ದಿನ ಆಕ್ಟ್ ಮಾಡಿದ್ದೆ ಸಿನಿಮಾಗೆ?
ಒಂದು ಹದಿನೈದು ದಿನ ಮಾಡಿದ್ರಿ. ರಮ್ಯಾ ಮೇಡಮ್, ನಮ್ಮ ಸಿನಿಮಾ ನೋಡ್ರಿ, ದಯವಿಟ್ಟು ಮೇ ಒಂದಕ್ಕೆ ನಮ್ಮ ಪಪ್ಪಿ ಸಿನಿಮಾ ರಿಲೀಸ್ ಆಕೈತಿ, ಎಲ್ರೂ ಥಿಯೇಟ್ರಿಗೆ ಬಂದ್ ನೋಡ್ರಿ.
ಮರಿಬೇಡ್ರಿ.
ಹಂಪಿ ಒಳ್ಳೆ ಸುದ್ದಿ ಐತಿ, ನಮ್ ಜನಗಳ ಮನ ಚಲೋ ಐತಿ. ಖಾಲಿ ಇದ್ದ ಮನ್ಯಾಗ ಕೂತ್ ಏನ್ ಮಾಡೋದೈತಿ, ಒಂದೇ ಒಂದ್ಸಲ ಥಿಯೇಟ್ರಿಗೆ ಬಂದ್ ನೋಡ್ರಿ. ನಮ್ಮ ಉತ್ತರ ಕರ್ನಾಟಕ ಪಪ್ಪಿಗೆ ಹೆಚ್ಚೈತಿ. ಎಲೆ ಅಡಿಕೆ ಸುಣ್ಣ, ಕೆಂಪು ಹಳದಿ ಬಣ್ಣ, ಅವ್ನವ್ನ್ ತಲೆ ಮ್ಯಾಗ ತಲೆ ಬಿಳಿ, ಈ ಸಲ ಕಪ್ ಆರ್ ಸಿ ಬಿಗೆ ಅಲ್ಲಿ. ಎಲೆ ಅಡಿಕೆ ಸುಣ್ಣ, ಕೆಂಪು ಹಳದಿ ಬಣ್ಣ, ಅವ್ನವ್ನ್ ತಲೆ ಮ್ಯಾಗ ತಲೆ ಬಿಳಿ, ಈ ಸಲ ಪಪ್ಪಿ ಸಿನಿಮಾ ಗೆಲ್ಲಿ. ಜೈ ಪಪ್ಪಿ,
ಜೈ ಪಪ್ಪಿ.
ಎಮೋಷ್ನಲಿ ತುಂಬ ಚೆನ್ನಾಗಿ ಕನೆಕ್ಟ್ ಆಯಿತು. ಆ್ಯಂಡ್ ಉತ್ತರ ಕರ್ನಾಟಕದ ಶೈಲಿಯ ಒಂದು ಮೂವಿ ಈ ಲೆವೆಲಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಆ್ಯಂಡ್ ಆ್ಯಕ್ಚುಲಿ ಎಲ್ಲರೂ ಹೇಳ್ತಾರೆ ಒಳ್ಳೆ ಮೂವಿ ಸಿಗ್ತಾ ಇಲ್ಲ ಅಂತ ಹೇಳಿ, but this is the best ever movie. ಪ್ರತಿಯೊಬ್ಬರು ವಾಚ್ ಮಾಡಬೇಕು. Comedy it is very humorous ಆಗಿತ್ತು. ಆ್ಯಂಡ್ ಪ್ರತಿಯೊಂದು ಲೇವರ್ ನಮ್ಮ ಉತ್ತರ ಕರ್ನಾಟಕ ಶೈಲಿಯಲ್ಲಿ ಇರುವಂತಹ ಒಂದು ಇದು. ಸೊ ಕಾಮಿಡಿ ಅಂದರೆ ಉತ್ತರ ಕರ್ನಾಟಕದಲ್ಲಿ ಒಂದು ಮಾತು ಹೇಳೇ ಇಲ್ಲ. ಪ್ರತಿಯೊಂದೂ ಪ್ರತಿಯೊಂದು ಡೀಟೇಲೂ ತುಂಬ ನೀಟಾಗಿ ಮಾಡಿದ್ದಾರೆ, ತುಂಬ ನ್ಯಾಚುರಲ್ ಆಗಿ ಮಾಡಿದ್ದಾರೆ. ಪ್ರತಿಯೊಬ್ಬರು ನೋಡಬೇಕು, ಪ್ರತಿಯೊಬ್ಬರು ಲಾಸ್ಟಲ್ಲಿ ಇರುವಂಥ ಕ್ಲೈಮ್ಯಾಕ್ಸ್ ಆಗಿರ್ಬೋದು, ಒಂದು ಅಟ್ಯಾಚ್ಮೆಂಟ್ ಆಗಿರ್ಬೋದು, ಆ್ಯಂಡ್ ನಮ್ಮ ಸೊಸೈಟಿಯಲ್ಲಿ ಆಗಿರುವಂಥ ಪ್ರಾಬ್ಲಮ್ಸ್ನ ಎಷ್ಟು ನೀಟಾಗಿ ಡೀಟೇಲ್ಡ್ ಆಗಿ ತೋರಿಸಿದ್ದಾರೆ ಅಂದರೆ ಪ್ರತಿಯೊಂದೂ ಲೈಕ್ ಆ್ಯಕ್ಟಿಂಗ್ ಅಂತ ಅನ್ಸಲ್ಲ. ಟು ಬಿ ಹಾನೆಸ್ಟಿ ಇದು ಆ್ಯಕ್ಟಿಂಗ್ ಅಂತಾನೆ ಅನ್ಸಲ್ಲ, ತುಂಬ ನ್ಯಾಚುರಲ್ ಆಗಿ ಬಂದಿದೆ. ಪ್ರತಿಯೊಬ್ಬರು ನೋಡಬೇಕು.
ಯಾಕಂದ್ರೆ ಧ್ರುವ ಸರ್ ಸಿನಿಮಾ ನೋಡಿದ್ರು, ಸಿನಿಮಾ ನೋಡಿದೇ ಅವರು ಪ್ರೆಸೆಂಟ್ ಮಾಡೋಕೆ ಒಪ್ಕೊಂಡಿರೋದು. ಅಷ್ಟೇ ಅಲ್ಲ, ನಮ್ಮ K R G studio, thank you for Yogi sir, ಆಮೇಲೆ ಕಾರ್ತಿಕ್ ಗೌಡ ಸರ್. ಯಾಕಂದ್ರೆ ಅವ್ರು ಸುಮ್ಮನೆ ಸಿನಿಮಾ ಮಾ ಇದು ಮಾಡಲ್ಲ. ಸೊ ಇಂಥ ಅದ್ಭುತ ಅವರು ಸಿನಿಮಾ ಕಂಟೆಂಟ್ ನೋಡಿನೇ ಇದು ತುಂಬ ನಿಜವಾಗ್ಲೂ ವರ್ಕ್ ಆಗುತ್ತನ್ನೋ ಒಂದು ಕಾರಣದಿಂದಾಗಿ ಈ ಸಿನಿಮಾನ ಅವರು ತೊಗೊಂಡಿದ್ದು, ಡಿಸ್ಟ್ರಿಬ್ಯೂಷನ್ ಮಾಡಿದ್ದು. ಅಷ್ಟೆಲ್ಲ ರಮ್ಯ ಮೇಡಮ್ ಅವರು ತುಂಬ ಖುಷಿಯಾಗಿದ್ದಾರೆ, ಅವರು ಸಿನಿಮಾ ನೋಡಿದ್ದಾರೆ. ಸೊ ಅವರೂ ತುಂಬ ಅದ್ರ ಬಗ್ಗೆ ಎಲ್ಲ ಬರ್ಕೊಂಡಿದ್ದಾರೆ. ಸೊ ಸುಮ್ಮ ಸುಮ್ಮನೆ ಯಾರೂ ಬರಲ್ಲ. ಅಷ್ಟೇ ಅಲ್ಲದೆ ರಾಣಾ ದಗುಪತಿ ಸರ್ ಈಗ ಒಂದು ಬೈಟ್ಸ್, ಒಂದು ತೆಲುಗುಗೆ ರೈಟ್ಸ್ ಬಗ್ಗೆ ಮಾತಾಡ್ತಾರೆ ಪಪ್ಪಿ ಸಿನಿಮಾ ಅಂತಂದರೆ ಅವರು ಸುಮ್ಮನೆ ಅಲ್ಲ. ಸೊ ಇಂಡಿಯಾದ ಬಿಗ್ಗೆಸ್ಟ್ ಆ್ಯಕ್ಟರ್ ಅವರು. ಅವರು ನಮ್ಮ ಪಪ್ಪಿ ಅಂತ ಒಂದು ಕನ್ನಡ ಸಿನಿಮಾ ತಗೊಂಡು ಅದ್ರ ಬಗ್ಗೆ ರೈಟ್ಸ್ ಬಗ್ಗೆ ಮಾತಾಡ್ತಾರೆ ಅಂತಂದರೆ ಅದು ಒಂಥರ ತುಂಬ ಹೆಮ್ಮೆ ವಿಷಯ. ಅದಕ್ಕೆ ಈ ಥರ ಕಂಟೆಂಟ್ ಈಗ ನೀವೇನು ನೋಡಿದ್ರಲ್ಲ, ಈ ಕಂಟೆಂಟ್ ಇರೋದ್ರಿಂದನೇ ಇವರೆಲ್ಲ ಸಿನಿಮಾ ನೋಡಿರೋದು. ಸೊ ನಾನು ಅದಕ್ಕೆ ಆಡಿಯನ್ಸ್ಗೆ ಇದೇ ಮಾಡೋದು. ತುಂಬ ಚೆನ್ನಾಗಿದೆ ಸಿನಿಮಾ, ಎಮೋಷ್ನಲ್ ಟಚ್ ಆಗುತ್ತೆ. ನೀವು ರಿವ್ಯೂ ನೋಡಿ, ಟ್ರೈಲರ್ ನೋಡಿ, ಸಾಂಗ್ ನೋಡಿ, ಅದಾದಮೇಲೆ ಸಿನಿಮಾ ನೋಡಿ ಅಂತ ನಾನು ಕೇಳ್ಕೊತೀನಿ ಸರ್.
ಬಿಫೋರ್ ರಿಲೀಸು ನೀವು ಎಲ್ಲೆಲ್ಲಿ ಓಡಾಡಿದ್ರೆ ಎಷ್ಟು ಅವಾರ್ಡ್ ತೊಗೊಂಡ್ರಿ ಇಂಪಾರ್ಟೆಂಟ್ ಅಲ್ಲ, ಬಟ್ ಇವತ್ತು ಆ್ಯಕ್ಚುಲಿ ಇವತ್ತು ನಿಮ್ಗೆ ಅವಾರ್ಡ್ ಕೊಡ್ತಾರೆ ನಿಮಗೆ.
ಅದೇ ನಾವು ಅದೇ ಫಿಲಿಂ ಫೆಸ್ಟಿವಲ್ ಬಗ್ಗೆ ನಾನು ಜಾಸ್ತಿ ತಲೆ ಕೆಡ್ಸ್ಕೊಂಡಿಲ್ಲ. ಅವತ್ತು ಒಂದಿನ ಮಕ್ಕಳ ಬಗ್ಗೆ ಆ ಥರ ಮಾಡಿದಾಗ ನನಗೆ ತುಂಬ ನೋವಾಯಿತು. ಸೊ ಅದಾದಮೇಲೆ ನಾನು ಅದ್ರ ಬಗ್ಗೆ ಯೋಚನೆ ಮಾಡಿಲ್ಲ. ಯಾಕಂದ್ರೆ ಯಾರೋ ನಾಲ್ಕು ಜೂರಿಗಳಿಗೋಸ್ಕರ ಸಿನಿಮಾ ಮಾಡ್ಕೊಂತ ಕೂತ್ರೆ ನಾವು ಅಲ್ಲೇ ಇರ್ತೀವಿ. ಅದು ಬಿಟ್ಟು ಥಿಯೇಟ್ರಿಗೆ ಬರಬೇಕು. ಥಿಯೇಟ್ರಿಗೆ ಬಂದು ಸಿನಿಮಾ ಮಾಡಿದಾಗ ಈ ಥರ ಜನರ ರೆಸ್ಪಾನ್ಸ್ ನೋಡಿದ್ರೆ ಸೊ ಅದೇ ಒಂಥರ ಖುಷಿ ಆಗುತ್ತೆ ನೋಡಿ. ಎದ್ದು ನಿಂತು ಕ್ಲಾಪ್ಸ್ ಮಾಡ್ತಾರೆ, ಎಮೋಷನ್ ಆಗ್ತಿದ್ದಾರೆ. ಸೊ ಅದೆಲ್ಲ ನೀವು ನೋಡಿದರೆ ಎಲ್ಲ ಕ್ಯಾಬ್ ಇದು ಮಾಡಿದರೆ, ಸೊ ಇಲ್ಲಿ ಸುಳ್ಳು ಹೇಳೋದೇನಿಲ್ಲ, ಆಡಿಯನ್ಸನ್ನೇ ಹೇಳ್ತಾರೆ. ಸೊ ನಾನು ಅದೇ ಹೇಳ್ತಾ ಇರೋದು ಏನಂತಂದರೆ, ನಾವು ಜನರನ್ನ ಸುಳ್ಳು ಹೇಳಿ ಥಿಯೇಟ್ರಿಗೆ ಕರೆಸಿ ಇದು ಮಾಡೋಕ್ಕೆ ಚಾನ್ಸೇ ಇಲ್ಲ ಸರ್. ಇವಾಗ ಜನರು ಜನರು ತುಂಬ ಬುದ್ಧಿವಂತರಾಗಿದ್ದಾರೆ. ಸೊ ನಾನು ಅದಕ್ಕೆ ನಾನು ಅವ್ರಿಗೆ ಹೇಳ್ತಾ ಇರೋದು ಏನಂದ್ರೆ, ಟ್ರೈಲರ್ ನೋಡಿ, ಟ್ರೈಲರ್ ಒಂದ್ಸತಿ ನೋಡಿ, ಪಪ್ಪಿ ಸಾಂಗ್ ನೋಡಿ. ಸೊ ನಿಮಗೆ ಇಷ್ಟ ಆದ್ರೆ ಮಾತ್ರ ಸಿನಿಮಾ ನೋಡಿ, ಇಲ್ಲ ಅಂತಂದ್ರೆ ನಾವು ಯಾವುದೇ ಥರದ ಫೋರ್ಸ್ ಮಾಡಲ್ಲ. ಬಟ್ ಮಿಸ್ ಮಾಡ್ಕೋಬೇಡಿ, ಟ್ರೈಲರ್ ನೋಡಿ ಆಮೇಲೆ ಸಿನಿಮಾ ನೋಡಿ. ಸಿನಿಮಾ ಡೆಫಿನೆಟ್ ಮಿಸ್ ಮಾಡ್ಕೋಬೇಡಿ. ನೀವೇನು ಟ್ರೈಲರಲ್ಲಿ ನೋಡ್ತೀರಾ ಅದೇ ನಿಮಗೆ ಎರಡು ಅವರ್ ಅಷ್ಟೇ ಎಂಟರ್ಟೈನ್ಮೆಂಟು, ಅಷ್ಟೇ ಫೀಲ್ ಆಗುತ್ತೆ. ಸೊ ಲಾಸ್ಟಿಗೆ ಎಲ್ಲರೂ ಎಮೋಷನ್ ಆಗಿದೆ, ಇವನು ಅಳ್ತಾ ಇದ್ದಾನೆ, ಕಣ್ಣಲ್ಲಿ ನೀರೇ ಇದೆ ಅನಿಸುತ್ತೆ. ಸೊ ಅಷ್ಟು ಸಿನಿಮಾ ಫೀಲ್ ಮಾಡುತ್ತೆ. ಸೊ ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. Thank you.
ಒಂದು ಫೈನಲ್ ಪ್ರಶ್ನೆ, ಜಿಮ್ಮಿಗಲ್ಲು, ಚಾರ್ಲಿ, ನಾನು ಮತ್ತು ಗುಂಡ ಅದೆಲ್ಲವೂ ಪ್ರಾಣಿಗಳನ್ನ ತುಂಬಾ ಅಥೆಂಟಿಕ್ ಆಗಿ ಬಳಸಿದ್ರು. ಅದು ಆ ಮೂರು ಸಿನಿಮಾಗಳನ್ನ ಒಂದು ಒಂದ್ಸಲ ನೆನ್ಸ್ಕೊಳ್ಳೋದಾದ್ರೆ
ಖುಷಿ ಆಗುತ್ತೆ. ಅವು ಒಂದೊಂದು ಥರದ್ದು ಒಂದೊಂದು ಸಿನಿಮಾನೇ. ಸೊ ಇದು ನಮ್ಮ ಉತ್ತರ ಕರ್ನಾಟಕ ಭಾಷೆ ಸೊಗಡಿನ ಸಿನಿಮಾ ಆಗಿರೋದ್ರಿಂದ ಇದು ಒಂಥರ ಬೇರೆನೇ ಆಗುತ್ತೆ. ಸೊ ನಿಜ ಆ ಎನಿಮಲ್ ಲವ್ ಇದೆ, ಆ ಪಪ್ಪಿ ಪೆಟ್ಸ್ ಇದ್ದವ್ರಿಗೆ ಆ ಫೀಲ್ ಗೊತ್ತಾಗುತ್ತೆ, ತುಂಬ ಎಂಜಾಯ್ ಮಾಡ್ತಾರೆ. ಅದು ಅದು ಅದ್ರ ಜೊತೆ ಇವನ್ ಜೊತೆ ಸೇರಿಕೊಂಡು ಆಮೇಲೆ ಲಾಸ್ಟಿಗೆ ಒಂದು ಕ್ಲೈಮ್ಯಾಕ್ಸ್ ಸೀನಲ್ಲಿ ತುಂಬ ಟಚ್ ಆಗುತ್ತೆ. ಎಲ್ಲವೂ ಒಂದು ಒಳ್ಳೆ ಸಿನಿಮಾನೇ. ಅದರಲ್ಲಿ ಪಪ್ಪಿ ಒಂದು ಸೇರ ಸೇರಿದಲ್ಲ, ನೀವೇನು ಹೇಳಿದ್ರಿಲ್ಲ ಈಗ ಈಗ ನಾನು ಮತ್ತು ಗುಂಡ, ಜಿಮ್ಮಿಗಲ್ಲು, ಚಾರ್ಲಿ, ಇದಕ್ಕೆ ಈ ಸಿನಿಮಾ ಹೋಲಿಸ್ತೀರ ಅಂತಂದರೆ ನಿಜವಲ್ಲಿ ಇದು ಸಕ್ಸಸ್ ಅಂತಲೇ ನಾನು ಹೇಳೋಕೆ ಇಷ್ಟಪಡ್ತೀನಿ.
ನಾರ್ತ್ ಕರ್ನಾಟಕ ಕಡೆ ಹೆಂಗಿದೆ?
ಫೀಲ್ ಇದೆಲ್ಲ
ತುಂಬ ಚೆನ್ನಾಗಿದೆ. ಈ ಗದಗಿಂದ, ಹುಬ್ಳಿಯಿಂದ ಎಲ್ಲ ಎಂಜಾಯ್ ಮಾಡ್ತಾ ಇದ್ದಾರೆ ಅಂತ ಸಕ್ಕ ತುಂಬ ನಗ್ತಿದ್ವಿ. ಅಲ್ಲಿ ಒಂದು ಸ್ವಲ್ಪ ಶೋ ಲೇಟ್ ಸ್ಟಾರ್ಟ್ ಆಗುತ್ತೆ. ಸೊ ಇವು ಅಪ್ ಟು ಇಂಟರ್ವಲ್ವರೆಗೆ ನೋಡಿದ್ರೆ ಸಖತ್ತಾಗಿದೆ ಅಂತ ಎಲ್ಲ ಮೆಸೇಜ್ ಮಾಡ್ತಾ ಇದ್ದಾರೆ. ಸೊ ಒಳ್ಳೆ ಟಾಕ್ ಬರ್ತಾ ಇದೆ. So thank you.
ಏ, ಆರ್ ಸಿ ಬಿ ಟಾಪ್ ಅಲ್ಲಿ ಅದ, ಒಂದು ಡೈಲಾಗ್ ಹೊಡೀರೋ. R C B full top ನಾಗ ಅದ, ಒಂದು ಡೈಲಾಗ್ ಹೊಡೀರೋ.
ಎಲೆ ಅಡಿಕೆ ಸುಣ್ಣ, ಕೆಂಪಳದಿ ಬಣ್ಣ, ಅವನವನ್ ತಲೆ ಮ್ಯಾಗ ತಲೆ ಬೀಳಿ, ಈ ಸಲ ಕಪ್ ಆರ್ ಸಿ ಬಿ ಗೆಲ್ಲಿ.